ಈ ಒಂದು ಫೋಟೋ ಬರಾಕತ್ತೈತಿ ನೋಡ್ರಿ. ಆ ಇವ್ರಿಗೇನ್ ಹೇಳಕ್ ಹೊಂಟಾರಪ್ಪ ಅಂತಂದ್ರೆ, ತಮ್ಮ ತೊಡೆ ಮೇಲೆ ಮೊಮ್ಮಗನ ಕುಂದರ್ಸ್ಕೊಂಡು ಆಟ ಆಡಕತ್ತಾರ. ಮೊಮ್ಮಗ ಅಂತಂದ್ರೆ ಸ್ವಂತ ಅವ್ರ ಮಗನೇ ಇರ್ಬೇಕಂತಲ್ಲ, ಅವರ ಮಗ ಇರ್ಬೋದು ಅಥವಾ ಅಣ್ಣನ ಮಗನೂ ಬಹುಶಃ ಇರಬಹುದು. ಈ ಒಂದು ಫೋಟೋ ನೋಡಿದ್ರೆ ನನ್ನ ಮೈಂಡ್ ಒಳಗೆ ಆ ಥರ ಥಾಟ್ ಬರಾಕತ್ತೈತಿ. ಈ ಫೋಟೋ ನೋಡಿದ್ರೆ ನಿಮಗೇನು ಅನ್ಸಾಕತ್ತೈತಿ, ಅವರ ತಲೆ ಒಳಗೆ ಏನು ಓಡಾಕತ್ತಿರಬಹುದು ಅನ್ನೋದನ್ನ ಅಕ್ಷರದ ಮುಖಾಂತರ ಅವರು ಬರವಣಿಗೆ ಮುಖಾಂತರ ತಿಳಿಸೋ ಪ್ರಯತ್ನ ಮಾಡ್ಯಾರ. ಭಾರಿ ಚಂದ ಬರ್ದಾರ ಅವ್ರು. ಏನ್ ಬರ್ದಾರಪ್ಪ ಅಂತಂದ್ರ, ಮುಪ್ಪು ಬಂದಾಗ ಗಪ್ಪ ಇರ್ಬೇಕಂತ. ಮುಪ್ಪು ಬಂದಾಗ ಗಪ್ಪ ಇರ್ಬೇಕನ್ನೋ ಹೆಡ್ಡಿಂಗ್ ಒಳಗ ಮೊಮ್ಮಕ್ಕಳು ನಮ್ಮುವನ್ನು ಮೋಹ ಬಿಡಬೇಕು. ನನ್ನ ಮೊಮ್ಮಗ, ನನ್ನ ಮೊಮ್ಮಗಳು, ಈ ಮೋಹನ ಬಿಡ್ರಿ. ಮೊಮ್ಮಕ್ಕಳು ನಮ್ಮ ಅನ್ನೋ ಮೋಹ ಬಿಡಬೇಕು ಮತ್ತ ಮಕ್ಕಳ ಮೇಲಿನ ಅಧಿಕಾರ ಮರಿಬೇಕು. ಬಹುಶಃ ಇವತ್ತಿನ ಜಮಾನಕ್ಕ ಸರಿ ಹೊಂದೋ ಥರನ ಇವ್ರು ಬರ್ದಾರಂತ ಅನ್ಸುತ್ತಲ್ಲ ನಿಮಗೂ? ಈ ಕೆಲವೊಂದಿಷ್ಟು ವಾಕ್ಯದ ಬಗ್ಗೆ ನಿಮಗೇನಾದ್ರೂ ಅನಿಸಿಕೆ ಅಭಿಪ್ರಾಯ ಇತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗ ತಿಳಿಸ್ರಿ. ಮೊಮ್ಮಕ್ಕಳು ನಮ್ಮವನ್ನು ಮೋಹ ಬಿಡಬೇಕು ಮತ್ತ ಮಕ್ಕಳ ಮೇಲಿನ ಅಧಿಕಾರ ಮರಿಬೇಕು. ಮುಪ್ಪು ಬಂದಾಗ ಗಪ್ಪು ಇರಬೇಕು. ಮಗನನ್ನ ಮಾತಾಡಿಸೋ ಮೊದಲು ಅವನ ಮನಸ್ಥಿತಿ ತಿಳಿಬೇಕಂತ. ಏನ್ ಸಾಲ್ರಿ, ಏನ್ ಮಾತ್ರಿ, ಮಗನನ್ನ ಮಾತಾಡೋ ಮುಂಚಕ ಅವನ ಸ್ಥಿತಿ ತಿಳಿಬೇಕಂತ. ಪ್ರೀತಿ ಕಾಳಜಿ ತೋರಿಸುವಾಗ ಮೊದಲು ಸೊಸಿ ಕಡೆ ನೋಡಿ ಆಮೇಲೆ ತೋರಿಸ್ಬೇಕಂತ. ಅಂದ್ರ ಪ್ರೀತಿ ಕಾಳಜಿ ಮಗನ ಮೇಲೆ ತೋರಿಸ್ಬೇಕಾತಂದ್ರ ಸೊಸಿ ಕಡೆ ಒಂದ್ಸಾರಿ ಹೊಳ್ ನೋಡ್ಬೇಕಂತ. ಎಷ್ಟು ಸೂಕ್ಷ್ಮತೆಯಿಂದ ಇವರು ವಾಕ್ಯನ ಬರೆದಿರಬಹುದು. ಏನಾದ್ರೂ ಹೇಳ್ಬೇಕಂದ್ರ ಮೊದಲ ಸೊಸಿಗೆ ಹೇಳ್ಬೇಕು. ಏನಾರ ಹೇಳ್ಬೇಕಂದ್ರ ಫಸ್ಟ್ ಸೊಸಿಗೆ ಹೇಳ್ಬೇಕು, ಮಗನಿಗಿಂತ ಸೊಸಿಗೆ ಹೇಳ್ಬೇಕು. ನಾವ್ ಹೆತ್ತ ಮಗ ಅಂತ ಹೇಳಿ ನಮ್ಮ ಅಧಿಕಾರ ನಡೆಯಲ್ಲ ಅನ್ನಕತ್ತಾರ ಇವ್ರು. ಏನಾದ್ರೂ ಹೇಳ್ಬೇಕಂದ್ರ ಮೊದಲು ಸೊಸಿಗೆ ಹೇಳ್ಬೇಕು. ಕೊಡಬೇಕು ತಗೋಬೇಕಂದ್ರ ಸೊಸಿ ಕೇಳಿಯೇ ಆ ಕೆಲಸ ಮಾಡ್ಬೇಕು. ಕೊಡ ತಗೊಳ್ಳೋದ್ ಏನಾದ್ರೂ ಇತ್ತಂದ್ರ ಸೊಸಿ ಕೇಳ ಕೆಲಸ ಮಾಡ್ಬೇಕು. ಮುಪ್ಪು ಬಂದಾಗ ಗಪ್ಪು ಇರ್ಬೇಕಂತ. ಸಿಹಿ ಕರಿದ ತಿಂಡಿ ತಿನ್ನಾಕ ತುಸು ಅಂಜಬೇಕಂತ. ಎಷ್ಟ್ ಅಂಜಬೇಕಪ್ಪ, ಎಷ್ಟಿಲ್ಲ, ಪರಿಸ್ಥಿತಿ ಹಂಗೈತಿ ಈಗ. ಸಿಹಿ ಕರಿದ ತಿಂಡಿ ತಿನ್ನಾಕ ತುಸು ಅಂಜಬೇಕು, ತಿನ್ನೋ ಮನಸ್ಸಿದ್ರು ಹಸಿವಿಲ್ಲ ಅನ್ಬೇಕಂತ. ವಾರೆ ವಾ. ಮತ್ತ ಬಾಳ್ಯ ಹೆಂಗ್ ಮಾಡ್ಬೇಕಂದ್ರ, ಕಣ್ಣಿದ್ರು ಕುರುಡರಂಗ, ಕಿವಿ ಇದ್ರು ಕಿವುಡರಂಗ ಬಾಳೆ ಮಾಡ್ಬೇಕು. ಮುಪ್ಪು ಬಂದಾಗ ಗಪ್ಪು ಇರಬೇಕು. ನಮ್ಮ ರೊಕ್ಕನ ಎಣಸಾಕ ನಾವ ಕಳ್ಳರಾಗ್ಬೇಕು. ಪರಿಸ್ಥಿತಿ ಆ ಮಟ್ಟಕ್ಕೆ ಬಂದೈತಲ್ಲ. ನಮ್ಮ ರೊಕ್ಕ ಎಣಸಾಕ ನಾವ ಕಳ್ಳರಾಗ್ಬೇಕು. ಸಿಡುಕು ಸಿಟ್ಟ ಕಾಶಿಯಲ್ಲಿ ಬಿಟ್ಟು ಬರ್ಬೇಕು. ಮುಪ್ಪು ಬಂದಾಗ ಗಪ್ಪಿರ್ಬೇಕು. ಅಂದ್ರ ಸಿಟ್ಟು ಸಿಡುಕು ಮಕ್ಕಳ ಮುಂದ ನಡೆಯಂಗಿಲ್ಲ ಅನ್ನೋದನ್ನ ಇವ್ರು ಅರ್ಥ ಮಾಡ್ಸೋ ಪ್ರಯತ್ನ ಮಾಡಾಕತ್ತಾರ. ಮೊದಲು ನಾವು ಬಿಡಬೇಕು ನಮ್ಮ ಸಿಟ್ಟು. ಅಬ್ಬಾ, ಅಲ್ಲ, ಬರೀ ಮುಪ್ಪು ಬಂದಾಗ ಅಷ್ಟಂತಲ್ಲ, ಸಹಜವಾಗಿ ವ್ಯಕ್ತಿ ಸಿಟ್ಟು ಬಿಟ್ರೆ ಒಳ್ಳೇದು. ಮೊದಲು ನಾವು ಬಿಡಬೇಕು ನಮ್ಮ ಸಿಟ್ಟು, ನಮ್ಮ ಜೀವ ನಾವು ಕಾಪಾಡಿಕೊಂಡು ಇರಬೇಕು. ಸಿಟ್ಟು ಬಿಟ್ರಂದ್ರೆ ಜೀವ ಉಳಿತೈತಿ ಅಂತ ಅನ್ನೋದನ್ನ ಬಹಳ ಮಾರ್ಮಿಕವಾಗಿ ಹೇಳಕತ್ತಾರ ಅವ್ರು. ಮೊದಲು ನಾವು ಬಿಡಬೇಕು ನಮ್ಮ ಸಿಟ್ಟು, ನಮ್ಮ ಜೀವ ನಾವು ಕಾಪಾಡಿಕೊಂಡಿರ್ಬೇಕು. ಶಿವ ಶಿವ ಅನ್ಕೊಂತ ಈ ಲೋಕಕ್ಕೂ ಗುಡ್ ಬೈ ಹೇಳ್ಬೇಕು. ಶಿವ ಶಿವ ಅನ್ಕೊಂತ ಈ ಲೋಕಕ್ಕ ಗುಡ್ ಬೈ ಹೇಳ್ಬೇಕು. ಮತ್ತ ಮತ್ತ ನಾ ಅದನ್ನ ಹೇಳ್ತೀನಿ, ಮುಪ್ಪು ಬಂದಾಗ ಗಪ್ಪಿರ್ಬೇಕು. ಈ ತರ ವಾಕ್ಯಗಳು ಅನುಭವದಿಂದ ಬರೋ ವಾಕ್ಯಗಳು ಅಂತ ಹೇಳ್ತಾ ನಿಮ್ಮ ಏನಾದರೂ ಅನಿಸಿಕೆ ಇತ್ತಪ್ಪ ಅಂತಂದ್ರೆ ತಿಳಿಸಬಹುದು. ಈ ಕೆಲವೊಂದಿಷ್ಟು ಸಾಲುಗಳು ಹೇಗಿದ್ವು ಮತ್ತು ಈ ಸಾಲುಗಳು ನಿಮಗೇನಾದರೂ ಒಪ್ಪಿಗೆ ಆಗೋ ಥರ ಇದ್ರೆ, ಮನಸ್ಸಿಗೆ ನಾಟೋ ಥರ ಇದ್ರೆ, ಇದರ ಎಲ್ಲ ಕ್ರೆಡಿಟು ನಾನು ಆಗಲೇ ಹೇಳಿದ್ನಲ್ಲ, ಈ ಫೋಟೋದಲ್ಲಿ ಬರೋ ವ್ಯಕ್ತಿಗೆ ಸೇರ್ಬೇಕು ಅಂತ ಹೇಳ್ತಾ ಈ ಒಂದು ಸುದ್ದಿನ ಇಲ್ಲಿಗೆ ಮುಗಿಸೋಣ.